karwarದ ಕಡಲ ತೀರದಲ್ಲಿ ಈಗ ಎಲ್ಲೆಲ್ಲೂ ಕಸದ ರಾಶಿ. ಸಮುದ್ರದ ಭರತಕ್ಕೆ ದಡಕ್ಕೆ ಬರುವ ತ್ಯಾಜ್ಯ ಇಳಿತದ ಸಂದರ್ಭದಲ್ಲಿ ಮತ್ತೆ ಸಮುದ್ರದ ಒಡಲು ಸೇರಿಕೊಳ್ಳುತ್ತದೆ. ಕಡಲ ತೀರಕ್ಕೆ ಬಂದು ಬೀಳುವ ತ್ಯಾಜ್ಯವನ್ನ ಮತ್ತೆ ಸಮುದ್ರದ ಒಡಲು ಸೇರದ ಹಾಗೆ ಆಗಾಗ ಸ್ವಚ್ಛಗೊಳಿಸುವ ಕಾರ್ಯ ಆಗಬೇಕೆನ್ನುವ ಆಗ್ರಹ ಕೇಳಿಬರುತ್ತಿದೆ. karwarದ ಕಡಲ ತೀರದಲ್ಲಿ ಮಳೆಗಾಲವೆಂದು ತ್ಯಾಜ್ಯ ರಾಶಿಯೇ ಕಣ್ತುಂಬ ಕಂಡುಬರುತ್ತಿದೆ. ಮನೆ ಬಳಕೆಯ ವಸ್ತುಗಳ ತ್ಯಾಜ್ಯ ಮತ್ತು ಅರಣ್ಯ ಪ್ರದೇಶದ ಕಸ ಕಡ್ಡಿಗಳೆಲ್ಲ ನೀರಿನಲ್ಲಿ ತೇಲಿ ಬಂದು ಕಡಲ ತೀರಕ್ಕೆ ಬರುತ್ತದೆ. ಅಲಿಗದ್ದ ಕಡಲ ತೀರದಲ್ಲಿ ಕೋಣೆನಾಲದ ಹೆಚ್ಚಿನ ತ್ಯಾಜ್ಯಗಳು ಸಂಗ್ರಹವಾಗುತ್ತದೆ. ಟಾಗೋರ್ ಕಡಲ ತೀರದಲ್ಲಿ ಕಾಳಿ ನದಿಯಿಂದ ಸಮುದ್ರ ಸೇರುವ ತ್ಯಾಜ್ಯಗಳು ಮಳೆಗಾಲದಲ್ಲಿ ಭಾರೀ ಪ್ರಮಾಣದಲ್ಲಿ ಕಂಡುಬರುತ್ತವೆ. ಇದರ ಜೊತೆಗೆ ಸಮುದ್ರದ ತಳ ಸೇರುವ ಮೀನುಗಾರರ ನಿರುಪಯೋಗಿ ಬಲೆಗಳು ಸಹ ಮಳೆಗಾಲದಲ್ಲಿ ತಳಕ್ಕೆ ಬರುತ್ತವೆ. ಮಳೆಗಾಲವೆಂದರೆ ಟಾಗೋರ್ ಕಡಲ ತೀರದಲ್ಲಿ ಮುಂಜಾನೆ ವಾಕಿಂಗ್ ತೆರಳುವವರಿಗೆ ಕಸದ ಕಿರಿಕಿರಿ ಕಂಡುಬರುತ್ತದೆ. ಹೀಗಾಗಿ ಹೆಚ್ಚಿನ ಜನರು ಬೆಳಿಗ್ಗೆ ಕಡಲ ತೀರಕ್ಕೆ ಆಗಮಿಸುವುದನ್ನ ಬಿಟ್ಟು ಬಿಡುತ್ತಾರೆ. ಸಂಜೆ ವೇಳೆಗೂ ಇದೇ ಸಮಸ್ಯೆ. ಟಾಗೋರ್ ಕಡಲ ತೀರದಲ್ಲಿ ಕಸ ಕಡ್ಡಿಗಳ ಸಂಗ್ರಹಕ್ಕೆ karwar ನಗರಸಭೆಯಲ್ಲಿ ವಾಹನವೊಂದನ್ನ ಇರಿಸಲಾಗಿದೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ದರ್ಶನವಾಗುವಂತೆ ಆಗಾಗ ಬಂದು ಹೋಗುವ ವಾಹನ ತ್ಯಾಜ್ಯ ಸಂಗ್ರಹಕ್ಕಿಂತ ಸುತ್ತು ಹೊಡೆದು ಹೋಗುವುದೇ ಜಾಸ್ತಿ. ಆದರೆ ಮಳೆಗಾಲದಲ್ಲಿ ಈ ವಾಹನವೂ ಕಾಣುತ್ತಿಲ್ಲ. ಹೀಗಾಗಿ ಕಡಲ ತೀರದಲ್ಲಿ ಬಿದ್ದಿರುವ ತ್ಯಾಜ್ಯ ಸಮುದ್ರದ ಒಡಲು ಸೇರುವುದು ಮತ್ತೆ ದಡಕ್ಕೆ ಬರುವುದು ನಡೆದೇ ಇದೆ. ಇನ್ನು ಕೆಲವು ಸಂಘಟನೆಯವರು, ಶಾಲಾ ಕಾಲೇಜಿನವರು ಸಹ ಒಂದು ದಿನ ಸ್ವಚ್ಛತೆ ಕಾರ್ಯ ಹಮ್ಮಿಕೊಂಡ್ರೆ karwarದ ಕಡಲ ತೀರ ಕೆಲ ದಿನದ ಮಟ್ಟಿಗೆ ಸ್ವಚ್ಛವಾಗಿ ಕಾಣಬಹುದಾಗಿದೆ. Gokarnದ ಕೋಟಿತೀರ್ಥ ನೀರು ತುಂಬಿ ನಳನಳಿಸುತ್ತಿರುವಾಗಲೇ ಕೆಲವು ಕಡೆ ಪಾಚಿಗಳು ಬರುತ್ತಿದೆ. ಇದರಿಂದಾಗಿ ಸ್ವಚ್ಛ ಕೆರೆಯ ಕನಸು ಇಷ್ಟು ಬೇಗನೆ ಕರಗುವಂತಾಗಿದೆ. Gokarna ಕೋಟಿತೀರ್ಥದಲ್ಲಿ ಅಪರ ಕಾರ್ಯ ನೆರವೇರಿಸಿದವರು ನಿಗದಿಪಡಿಸಿದ ಸ್ಥಳದಲ್ಲಿ ಪಿಂಡ ವಿಸರ್ಜನೆ ಮಾಡದೆ ಎಲ್ಲೆಂದರಲ್ಲಿ ಹಾಕುತ್ತಿದ್ದು, ನೀರಿನಲ್ಲಿ ಅನ್ನ ತೇಲಾಡುತ್ತಿದ್ದುದು, ಇದರ ಜೊತೆ ಇತರ ತ್ಯಾಜ್ಯವೂ ಸೇರುತ್ತಿದೆ. ಸ್ಥಳೀಯ ಪಟ್ಟೆ ವಿನಾಯಕ ಗೆಳೆಯರ ಬಳಗ ಪಿಂಡ ವಿಸರ್ಜನೆಗೆ ಪ್ರತ್ಯೇಕ ವ್ಯವಸ್ಥೆ ಮಾಡಿಕೊಟ್ಟಿದೆ. ಅಲ್ಲದೆ ಪ್ರತಿ ಮನೆಗೆ ಕರಪತ್ರ ವಿತರಿಸಿ ಸ್ವಚ್ಛತೆಯ ಬಗ್ಗೆ ಜಾಗೃತಿ ಮೂಡಿಸಿದ್ದು, ಆದರೂ ಜನ ತಮ್ಮ ಚಾಳಿ ಬಿಡದಿರುವುದು ವಿಷಾದವಾಗಿದೆ. ಬೇಸಿಗೆಯಲ್ಲಿ ನೀರು ಖಾಲಿ ಮಾಡಿ ಸ್ವಚ್ಛಗೊಳಿಸಿದ ಮೇಲೆ ಮಳೆ ಬಂದು ನೀರು ತುಂಬಿದ್ದು, ನೀರಿನ ಹಲವು ತ್ಯಾಜ್ಯವನ್ನ ತಿಂದು ಸ್ವಚ್ಛಗೊಳಿಸಲು ಅನುವಾಗಲು ಮೀನನ್ನ ಬಿಡಬೇಕಿತ್ತು. ಆದರೆ ಮಳೆಗಾಲ ಪ್ರಾರಂಭವಾಗಿ ಎರಡು ತಿಂಗಳು ಕಳೆದರೂ ಮೀನು ಬಿಡದಿರುವ ಬಗ್ಗೆ ಸಾರ್ವಜನಿಕರು ಅಸಮಾಧಾನಗೊಂಡಿದ್ದು, ಮೀನು ಬಿಟ್ಟಿದ್ರೆ ತ್ಯಾಜ್ಯವನ್ನ ಸ್ವಚ್ಛಗೊಳಿಸುತ್ತಿತ್ತು ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲಾದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three.